35 ಅಂತ ಬೋರ್ಡ್ ಹಾಕವ್ರೆ, 40 ರೂಪಾಯಿ ಇತ್ತು ಅಂತಾರೆ, ಚೇಂಜ್ ಕೊಡಲ್ಲ.
35 ಒಟ್ಟು ಮೂರರ
ದುಡ್ಡು ತಗೊಳ್ಳೋದೇ ಕಾಂಪ್ಲಿಕೇಟೆಡ್.
ಸುಮಾರು ಜನ ಕೊಟ್ಟರು, 100 100 ರೂಪಾಯಿ ಕೊಟ್ಟರು ಸ್ವಾಮಿ.
ಮೊದ್ಲಿಂದನೂ ಸಂಪ್ರದಾಯ ಏನು ಅಂದ್ರೆ ಎಲೆ ಅಡಿಕೆ ದುಡ್ಡು ಕಾಣಿಕೆ ಅಂತ ಇಡ್ತಾರೆ. ಅವ್ರು ಎಷ್ಟಾರು ಇಡ್ಬೋದು, ಇಟ್ರು ಇಡ್ಬೋದು, ಇಡದೇ ಇದ್ರು ಅದನ್ನ ಕೇಳಂಗಿಲ್ಲ.
ಹೌದು ಹೌದು ಹೌದು
ಏನ್ ಪ್ರಾಬ್ಲಮ್ ಏನಿಲ್ಲಿ?
ಸರ್, ಅವರು ಹುಡಿಗೆ ನಮಗೆ ಟೆಂಡರ್ ಆಗಿದೆಯಾ, ಟಿಕೆಟ್ ದುಡ್ಡು ಅಂತೀವ, ಮುಡಿ ಸೇವೆ 37 ರೂಪಾಯಿ ತಗೊಂಡು
ಹಾಂ ಹಾಂ, ಎಷ್ಟು ತಗೋತೀರ ಟಿಕೆಟ್ಗೆ? 37. ಒಳಗಡೆ?
ಸರ್. ಒಳಗಡೆ ಕೊಟ್ಟೋರ್ದ ಕೊಟ್ಟಂದ್ರೆ ಕೊಟ್ಟೋರು ಕೊಡ್ತಾರೆ, ಇಲ್ದ್ರೆ ಇಲ್ಲ.
ಹಾಂ
ನಾವು ಅವರು 50 ರೂಪಾಯಿ ಕೇಳಿದ್ರು, 30 ರೂಪಾಯಿ ಕೊಡಿ ಅಂತ ನಾನು ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಹೂ ಮುಡಿ ತೆಗ್ಸಿದ್ರು ಅವ್ರು. ಇಲ್ಲ, ನಾನು ಅವ್ರಿಗೆ ಫೋನ್ ಮಾಡ್ತೀನಿ, ಇವ್ರಿಗೆ ಫೋನ್ ಮಾಡ್ತೀನಿ ಅಂತ ಹೋದ್ರು. ನಾನು ಹೇಳ್ತಾ ಇದ್ದೀನಿ ಸರ್, ಸಂಬಳ ಇಲ್ಲ ಅವ್ರಿಗೆ, ಅನಾದಿ ಕಾಲದಿಂದ ನಡ್ಕೊಂಬಂದಿರೋ ಸರ್.
ಒಳಗಡೆ ಯಾರು ತಗೋಬೇಕು? ಯಾರಿಗೆ ಸಂಬಳ ಇಲ್ಲ? ಈ ಟೆಂಡ್ರ್ ತಗೊಂಡಿರೋ ಜವಾಬ್ದಾರಿ ಅದು. ಹಾಂ ಹ್ಞೂ
ಹೌದು, ಜವಾಬ್ದಾರಿ ನಮ್ಮದೇ. ಬಟ್ ನಾನು 11.5 ಲಕ್ಷಕ್ಕಿರೋ ಟೆಂಡರ್ನ 24 ಲಕ್ಷಕ್ಕೆ ಹೋಗಿದ್ದೀನಿ. ನಾನು ಹೇಳೋದು ಕೇಳಿ ಸಂಪೂರ್ಣವಾಗಿ ಕೂಗಿದ್ದೀನ.
ಯಾಕೆ ಕೂಗಿದೆ ನೀನು? ಹಾಂ ಹಾಂ
ಅದನ್ನ ನಾನೇನು ಇವತ್ತಿನಿಂದ ಅವ್ರಿಗೆ ನಾನು ಸಪ್ರೇಟಾಗಿ ತಗೊಳ್ರಿ ಅಂತೇಳಿ ದುಡ್ಡು ಹೇಳ್ತಿಲ್ಲ.
ಹ್ಞೂ ಅದು ಕೇಳಿಲಿ, ಮೊದ್ಲಿಂದನೂ ಸಂಪ್ರದಾಯ ಏನು ಅಂದ್ರೆ ಎಲೆ ಅಡಿಕೆ ದುಡ್ಡು ಕಾಣಿಕೆ ಅಂತ ಇಡ್ತಾರೆ.
ಅದು ಅವರು ಈ
ಅವ್ರು ಎಷ್ಟಾರು ಇಡ್ಬೋದು, ಇಟ್ರು ಇಡ್ಬೋದು, ಇಡದೇ ಇದ್ರು ಅದನ್ನ ಕೇಳಂಗಿಲ್ಲ.
ಹೌದು ಹೌದು ಹೌದು, ಅದನ್ನೇ ನಾವು ಹೇಳ್ತೀರ ಸರ್, ನಿಮ್ಮ ಹತ್ರ ಇದ್ರೆ ಕೊಡಿ, ಇಲ್ದಿದ್ರೆ ಬಿಡಿ ಅಂತಾನೆ ಹೇಳ್ತಾ ಇದೀವಿ.
ಹಾಂ
ಕೇಳ್ರಿ ಅವ್ರಿಗೆ, ಹೇಳಿದ್ವೋ ಇಲ್ಲೋ, ನಾವು ಇದ್ರೆ ಕೊಡಿ, ಇಲ್ಲ ಅಂದ್ರೆ ಬಿಡಿ, ಹೋಗಿ, ಇದು ಮಾಡಬೇಡಿ ಅಂತ.
ಹಾಂ ಹಾಂ ಯಾವಾಗ ಕ್ಲೋಸ್ ಆಗೋದು ನಿನ್ನ ಟೆಂಡರ್ ಅಗ್ರಿಮೆಂಟ್? ಎಷ್ಟು ದಿನ ಆಗಿರೋದು?
ನಮ್ದು ನೆಕ್ಸ್ಟ್ ಇಯರ್ ಕ್ಲೋಸ್ ಆಗೋದು.
ಇನ್ನೂ ಒಂದು ವರ್ಷ ಐತೆ.
ಹೌದು ಸರ್, ನಾವು ಇದನ್ನು ಅದು 14 ಇಯರ್ಸಿಂದ ಮಾಡ್ತಾ ಇದ್ದೀವಿ, ರೆಗ್ಯುಲರಾಗಿ ಮಾಡ್ಕೊಂಡ್ ಬರ್ತಾ ಇದ್ದೀವಿ.
ಹ್ಞೂ ಹ್ಞೂ ಈ ಕಾಂಪ್ಲಿಕೇಟೆಡ್ ಯಾಕೆ ಮಾಡ್ಕೋತೀರಾ?
ಕಾಂಪ್ಲಿಕೇಟೆಡ್ ನಾವೇನು ಮಾಡ್ಕೊಂಡಿಲ್ಲ ಸರ್. ವಾದಕ್ಕೆ ವಾದ
ದುಡ್ಡು ತಗೊಳ್ಳೋದೇ ಕಾಂಪ್ಲಿಕೇಟೆಡು, ಬಲವಂತವಾಗಿ ಕೇಳೋದೇ ಕಾಂಪ್ಲಿಕೇಟೆಡು.
ಬಲವಂತ ಏನಿಲ್ಲ ಸರ್. ಇವಾಗ ಅವ್ರಿಗೂ ಜೀವನ ನಡಿಬೇಕಲ್ವಾ, ನಮ್ದು ನಾವು ಬಂಡವಾಳ ಹಾಕಿದೀವಲ್ವಾ,
ಜೀವನ ನಡಿಬೇಕು ಅಂತ ಅಂದರೆ ಅವರು ಫ್ರೀಯಾಗಿ ಏನು ಮಾಡೋದು ಬೇಕಿಲ್ಲ, ಗೊತ್ತಾಯ್ತಾ?
ಅದನ್ನೇ ಸರ್ ಹೇಳಿದ್ದು. ಏನು ಅಷ್ಟು ಕೊಡಿ ಅಂತ ಕೇಳಿದ್ದು, ಅವರೇ ರಫಾಗಿ ಮಾತಾಡೋದು.
ಅವರು ಫ್ರೀಯಾಗಿ ಮಾಡೋದು ಬೇಕಿಲ್ಲ, ಇದು ಸರ್ಕಾರದ ವ್ಯವಸ್ಥೆ, ಗೊತ್ತಾಯ್ತಾ?
ಹ್ಞೂ ಹೌದು, ಪ್ರೈವೇಟ್ ನಮ್ದಕ್ಕೆ ಅದಕ್ಕೂ ಸಂಬಂಧನೇ ಇಲ್ಲ.
ನಿಮ್ಮ ಪ್ರೈವೇಟ್ ಅಲ್ಲ. ಹ್ಞೂ ಅಲ್ವಾ? ಮತ್ತೆ ಈಗ ನೀವು ಗೌರ್ಮೆಂಟು 35 ರೂಪಾಯಿ ದುಡ್ಡು ತಗೊಳುತ್ತೆ, ಪರ್ಮಿಷನ್ ಕೊಟ್ಟಿದೆ ನಿಮಗೆ, ನೀವು ಅಷ್ಟೇ ತಗೋಬೇಕು, ಯಾರನ್ನೂ ದುಡ್ಡು ಕೇಳಂಗಿಲ್ಲ.
ಹೌದು ಹೌದು, ಇಲ್ಲ ನಾವು ಕೇಳ್ತಿಲ್ಲ, ನಾವ್ಯಾಕೆ ಕೇಳೋಣ?
ಮತ್ತೆ ಕೇಳಿದಿರಂತಲ್ಲ,
ನಾನು ಕೇಳ್ತಿಲ್ಲ, ಅವ್ರು ಕೇಳಿದ್ದು ಮುಡಿ.
ನೀವು ಮುಡಿ ಮಾಡಿಸಿದ್ರಾ ಇನ್ನೂ ಇಲ್ವಾ ಯಜಮಾನ್ರೆ?
ಮಾಡ್ತೀನಿ ಮಾಡ್ತೀನಿ.
ಆಯ್ತಾ? ಎಷ್ಟು ಕೊಟ್ರಿ ದುಡ್ಡು? ಇಲ್ಲಿ ನೋಡಿ, ಎಷ್ಟು ಕೊಟ್ರಿ?
50 ರೂಪಾಯಿ ಇಸ್ಕೊಂಡ್ರು ಒಳಗಡೆ.
ಎಲ್ಲಿ ಒಳಗಡೆ ಟಿಕೆಟ್ಗೆ ಎಷ್ಟು ಕೊಟ್ರಿ?
35 30 37
40 ರೂಪಾಯಿ, 40 ರೂಪಾಯಿ ಇದು 35 ಅಂತ ಬೋರ್ಡ್ ಹಾಕವ್ರೆ, 40 ರೂಪಾಯಿ ಇತ್ತು ಅಂತಾರೆ, ಚೇಂಜ್ ಕೊಡಲ್ಲ.
35 ಒಟ್ಟು ಮೂರರಿಂದ
ಚಿಲ್ಲರೆ ಕೊಡಲ್ಲ.
ಇಲ್ಲ, ಬ್ಲೇಡ್ ಕೊಡ್ತಾರ ಒಂದ.
110 ರೂಪಾಯಿ ತಗೊಂಡ್ರು.
ಹಾಂ,
110 ರೂಪಾಯಿ ಮೂರ ಮುಡಿಗೆ 110 ರೂಪಾಯಿ ತಗೊಂಡ್ರು.
ಮೂರು ಮುಡಿಗೆ 110.
10 ಅಲ್ಲಿ ಇಲ್ಲಿ
ಎಲ್ಲಿ? ಇಲ್ಲಿ. ಹಾಂ, ಟಿಕೆಟ್ ಹತ್ರ. ಒಳಗಡೆ
ಒಳಗಡೆ 50 ರೂಪಾಯಿ ಕೊಟ್ಟು.
ಒಬ್ರಿಗೆ. ಹಾಂ ಹಾಂ ಹಾಂ. ಏನು ನಿಮ್ಮ ಹೆಸರು?
ರಂಗೇಗೌಡ ಬಡಕ್ನಲ್ಲಿ ಚನ್ನರಾಯಪಟ್ಟಣ.
ಯಾವ ಊರಿನವರು? ಆಯ್ತು ನೋಡಿ.
ಈ ಕಡೆ ಆ ಕಡೆ. ಹಾಂ, ಯಾರು?
ನಾನು ಕೇಳಿಲ್ಲ ಸರ್,
ಏ ಅವನು ಇವನು ಟೆಂಡರ್ನವನು ಅವನು.
ನಾನು ಕೇಳಲಿಲ್ಲ,
ಟೆಂಡರ್ನವನೇ ಕೇಳಿರೋದು
ಅಲ್ಲ, ಏ ನೀ ಕೇಳಿದಾಗ ಹಾಂ, ಯಾರು ಕೇಳಿದ್ದು?
ನಾನು ಕೇಳಿಲ್ಲ ಸರ್. ನಾನು ಯಾಕೆ ಕೇಳ, ಅವರು ಏನೋ ಪರದಾಡ್ತಿದ್ರು ಸರ್, ಇಸ್ಕೊಂಡಿಲ್ಲ ಅವ್ರ ಹತ್ರ ದುಡ್ಡು.
ಈಸ್ಕೊಂಡಿರೋದು ಯಾರು ಹೇಳು ಫಸ್ಟು. ಹಾಂ ಹಾಂ, ಯಾರು ಕೇಳಿದ್ದು?
ಬನ್ನಿ,
ಸರ್.
ಹೂಮುಡಿ ಮಾಡಿದ್ವಿ.
ಅವರು
ನಾನು ಹೇಳೋದು ಕೇಳಿ ಸರ್, ಹೂಮುಡಿ ಆಯ್ತಾ?
ಹಾಂ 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 ಹಾಂ
ಅವರು ದುಡ್ಡು ಕೇಳಿದ್ರು, ಇವ್ರು ಮಾತಾಡ್ತಿದ್ರು. ನಾನು ಬಂದು 30 ರೂಪಾಯಿ ಕೊಡಿ ಸರ್ ಅಂತ ಅಂದೆ ಹೂಮುಡಿಗೆ. ಅವರು ಫೋನ್ ನಂಬರ್ ಕೊಡಿ ಇவோದು ಅಂದ್ರು. ಸರ್ ನನ್ನ ಹತ್ರ ಇಲ್ಲ ಅಂದ್ರು.
ಹಾಂ
ನೀನು ಯಾರು ಅಂದ್ರು. ಸರ್ ನಾನು ಟೆಂಡರ್ ಆಗಿರೋನು ಅಂದೆ.
ಹಾಂ
ನೀನು ಅಲ್ಲಿ ನೋಟಿಸ್ ಅಂಟಿಸ್ಬೇಕು, ಟೆಂಡರ್ ಆಗಿರೋದು. ಸರ್ ನಮ್ಗೆ ಅವ್ರು ಹೇಳಿಲ್ಲ ದೇವಸ್ಥಾನದವ್ರು, ನಾನು ಅಂಟಿಸೋಕ್ಕಾಗಲ್ಲ ಸರ್.
ಹಾಂ.
ಅವ್ರು ಹೇಳಿದ್ರೆ ನಾನು ಅಂಟಿಸ್ತೀನಿ, ನೀವು ಮಾಹಿತಿ ಬೇಕಿತ್ತು.
ಈಗ ಹೂಮುಡಿಗೆ ಟಿಕೆಟ್ ಎಷ್ಟು ನಿನ್ನ ಹತ್ರ?
35 ಸರ್.
35 ರೂಪಾಯಿ ಇಸ್ಕೊಂಡು ಆಯ್ತು, ನೀನು ಟಿಕೆಟ್ ಕೊಟ್ಟೆ.
50 ರೂಪಾಯಿ ಇಸ್ಕೊಂಡ್ರು ಹೋಮುಡಿಗೆ.
ಹಾಂ, ಈಗ ಅವ್ರಿಗೆ ಚೇಂಜ್ ಕೊಡಲಿಲ್ವಾ?
ಸರ್ ಕೊಟ್ಟಿದ್ದೀವಿ ಸರ್.
ಕೊಟ್ಟಿಲ್ಲಂತೆ. ಚೇಂಜ್.
ನನ್ನ ಹತ್ರ ಎಲ್ಲ ಸಾಕ್ಷಿ ಇದೆ, ನೀವು ಕೇಳ್ಕೊಳ್ಳಿ, ಹೇಳ್ತೀನಿ.
ಹಾಂ ಹೇಳು.
ಸರ್ ಟಿಕೆಟ್ 35 ರೂಪಾಯಿ, ಚೇಂಜ್ ಇಲ್ಲ ಅಂದ್ರೆ ಆಮೇಲೆ ಬನ್ನಿ ಅಂದಿರ್ತಾರೆ.
ಹಾಂ ಹಾಂ
ಅದು ಚೇಂಜ್ ಇಲ್ದಿದ್ದಕ್ಕೆ ನಾವು ಇಶ್ಯೂ ಮಾಡೋಕ್ಕಾಗಲ್ಲ, ಆಮೇಲೆ ಬಂದಾಗ ಕೊಟ್ಟಿರ್ತೇವೆ.
ಹಾಂ ಹಾಂ
ಇಲ್ಲಿ ಎಷ್ಟೋ ಜನಕ್ಕೆ ನಾವು ಚೇಂಜ್ ಬಂದ್ಮೇಲೆ ಕೊಡ್ತೀವಿ.
ಯಾರಿಗೂ ತುಂಬಾ ಜನಕ್ಕೆ
ಟಿಕೆಟಿಗೆ ಮಾತ್ರ ನಾವು
ಹ್ಞೂ ಹ್ಞೂ ಹ್ಞೂ.
ಚಿಲ್ಲರೆ ಕೊಟ್ಟವ್ರಿಗೆ 35, ಕೊಡ್ಲಿಲ್ಲ ಅಂದ್ರೆ 40ನೇ, ಚಿಲ್ಲರೆ ಇಲ್ಲ ಅಂತ ತಗೊಂಡವ್ರೆ.
ಸರ್ ಚೇಂಜ್ ಕೊಡ್ತಾನೆ ಇರ್ತೀವಿ ಸರ್, ಬರ್ತಾನೆ ಇರ್ತಾರೆ, ಬರಕ್ಕಿರಲ್ಲ
ಅಲ್ಲಿ 35, ಅಲ್ಲಿ 35,
ಅದು ಗೌರ್ಮೆಂಟ್ ಲೆಕ್ಕ 35.
ಬ್ಲೇಡ್ ಒಂದು
ಆಯ್ತು, ಅಲ್ಲಿ 35, ಇಲ್ಲಿ 70.
ರೂಪಾಯಿ ಎಕ್ಸ್ಟ್ರಾ ತಗೊಂತಾರಲ್ಲ, ಅದು ದುಡ್ಡು ತಗೊಂತಾರೆ.
ಬ್ಲೇಡ್ ಕೊಡಕ್ಕೆ ಎಕ್ಸ್ಟ್ರಾ ತಗೋಬೇಕಾ ಸರ್?
ಈಗ ಯಾರು ತರಲ್ವಲ್ಲ.
ಬ್ಲೇಡ್ ಕೊಡಕ್ಕಿಲ್ಲ.
ಸರ್, ನಾವೇನ್ ತಗೊಂತಿಲ್ಲ ಸರ್. ಆ ದೇವಸ್ಥಾನದವ್ರು ನಡೆಸೋಕೆ 2 ರೂಪಾಯಿ ತಗೊಂತಾರೆ ಸರ್,
ತಗೊಳಂಗಿಲ್ಲ. 35 ರೂಪಾಯಿ.
ಹಾ,
ಅದನ್ನೇ ನಾವು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದೀವಿ ಅಷ್ಟೇ. ದೇವಸ್ಥಾನದವರು ನಾವು ತಿರುಗಿ ಏನೂ ತಗೊಂಡಿಲ್ಲ ಸರ್.
ಆಯ್ತು, ಈಗ 2 ರೂಪಾಯಿ ತಗೊಂಡ್ಮೇಲೆ ಇನ್ನು ಉಳಿದು ಚೇಂಜ್ ಕೊಡ್ಬೇಕಲ್ವಾ?
ಸರ್ ಕೊಡ್ತಿದೀವಿ ಸರ್, ರೆಗ್ಯುಲರ್ ಆಗಿ ಕೊಡ್ತೀವಿ ಸರ್.
13 ರೂಪಾಯಿ ಕೊಡ್ಬೇಕಲ್ವಾ? ಹಾಂ ಹಾಂ, ಆಯ್ತು,
ಚೇಂಜ್ ಇದೆ, ಕೊಡ್ತಾನೆ ಇದೀವಿ, ಯಾರಿಗೂ ನಿಲ್ಲಿಸ್ಕೊಳ್ಳಿಲ್ಲ ಸರ್ ನಾವು.
ಈಗ ಒಂದ್ ಕೆಲಸ ಮಾಡಪ್ಪ, ಇಲ್ಲಿ ಎಷ್ಟೊಂದ್ ಜನ ಅವ್ರೆ, ಯಾರ ಎಷ್ಟೊಂದ್ ಜನ ಅವ್ರೆ ಕೇಳಂ ಬನ್ನಿ, ಅವ್ರನ್ನೇ ಕೇಳಂ ಬನ್ನಿ, ತಗೊಂಡವ್ರ
ಅದಾಯ್ತು. ಹಾಂ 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 ಹಾಂ.
ಇಲ್ಲ ಇಲ್ಲ, ವಿಡಿಯೋ ಐತ್ರಿ,
ಇಲ್ವಾ?
ಹೇಳಿ
ಬೇಡ, ಡೈರೆಕ್ಟ್ ಆಗಿ ಕೇಳಲಿ ಬಿಡಿ, ನಿಮ್ ವಿಡಿಯೋ ನಾವು
ವಿಡಿಯೋ ಐತೆ.
ಏ ರಮೇಶ್, ಸುಮ್ಮನೆ ನಂಗೆ ಗೊತ್ತು, ನೀವು ನನ್ನ ಹತ್ರ ಬೇಕಾದ ಸರಿ ಬಂದಿದ್ದೀರಾ, ನಾನೆಲ್ಲ ನೀವು ಹೇಳಿದ್ಮೇಲೆ ನಾನು ಬಂದಿರೋದು.
ನಂಬಲ್ಲ, ಇಲ್ಲಿ ಕೇಳಲಿ. ಬಾರಪ್ಪ, ಬಾರಣ.
ಈಗ ಕೇಳೋಣ ಬನ್ನಿ. ಈಗ ನಿಮ್ದು ಯಾರು 70 ರೂಪಾಯಿ ಕೇಳಿದ್ರು ಯಾರು ಅದು ಬೇಕು ನೋಡಿ, ಯಾರು ಪಾರ್ಟಿ ನೋಡಿ, ಯಾರು ಅವ್ರ ಕೈ ಟಿಪ್ಸ್ ಕೊಡ್ಬೇಕಾದ್ರೆ ಅವ್ರು ಕೇಳಿದಷ್ಟು ಕೊಡಕ್ ಹೋಗ್ಬೇಡಿ. ನಿಮ್ಮ ಕೈಯಿಂದ ಎಷ್ಟಾಯ್ತು ಅಷ್ಟು ಕೊಡಿ ಅಷ್ಟೇ. 5 ರೂಪಾಯಿನ ಕೊಡಿ, 10 ರೂಪಾಯಿನ ಕೊಡಿ.
ನಿಮ್ದು ಆಯ್ತಾ ಮುಡಿ ಆಯ್ತಾ? ಬಾರಣ ಬಾರಣ. ಈಗ ನೀವು ಮುಡಿಗೆ ಎಷ್ಟೆಷ್ಟು ದುಡ್ಡು ಕೊಟ್ರಿ ಎಲ್ಲೆಲ್ಲಿ?
35 ರೂಪಾಯಲ್ಲಿ 70 ರೂಪಾಯಿ ಒಳಗಡೆ.
35 ರೂಪಾಯಿ ಟಿಕೆಟ್ ತಗೊಂಡ್ರಿ, ಅಲ್ಲಿ ಕೆರೆಯವ್ರಿಗೆ ಎಷ್ಟು ಕೊಟ್ರಿ?
70 ರೂಪಾಯಿ.
70 ರೂಪಾಯಿ ಕೇಳಿದ್ರ ಅವರು.
ಹ್ಞೂ,
ಯಾರು ತೋರ್ಸು
ಯಾರು
ನೋಡಿ, ಹಿಂಗೆ ಇದೇ ಪ್ರಾಬ್ಲಮ್ ಆಗೋದು.
ಸರ್.
ಹಾಂ, ಮುಡಿ ಕೆರೆಯವ್ರಿಗೆ ನಿಮ್ಮ ಇಷ್ಟ, ಅದು
ಮುಡಿಕೆರೆ ಏನು ಕೊಡ್ಬೇಕು ಸರ್?
ದುಡ್ಡು ಕೊಡಂಗಿಲ್ಲ, ಕೊಡಂಗಿಲ್ಲ ದುಡ್ಡು.
10 ರೂಪಾಯಿ ಕೊಡ್ಬೋದು, 5 ರೂಪಾಯಿ.
ಕೊಡಂಗಿಲ್ಲ.
ಹಾ, ಎಷ್ಟ್ ಕೊಟ್ರಿ,
ಈಗ ಹೋಟ್ಲಲ್ಲಿ ತಿಂಡಿ ತಿಂತಾರಲ್ಲ ಹಂಗೆ.
50 ರೂಪಾಯಿ ಕೊಟ್ಟಣ.
ಎಷ್ಟ್ ಕೊಟ್ರಿ?
ಹಾಂ, ನಿಮ್ ಯಾಕೆ ಕೊಡಕ್ಕೆ ಕೇಳಿದ್ಯಾರು? ಯಾಕೆ ಕೊಡ್ತಾರೆ?
ವಾರ್ಸುತ್ತೆ ಎಲ್ಲ ಕೊಡ್ತಾವ್ರೆ.
35 ರೂಪಾಯಿ ಅಷ್ಟೇ ಟಿಕೆಟು ಎಲ್ಲ ಕೊಡ್ತಾವ್ರೆ. ಅದೇ ನೋಡಿ ಹಿಂಗೆ ಜನ ಏನು ಮಾಡೋದು?
ಸುಮಾರು ಜನ ಕೊಟ್ಟರು, 100 100 ರೂಪಾಯಿ ಕೊಟ್ಟರು ಸ್ವಾಮಿ.
ದಯವಿಟ್ಟು ಬೋರ್ಡ್ ಹಾಕಿ ಸರ್, ಇಲ್ಲಿ ನೀವು
ಹಾಂ
ಹಾ,
ನಾನು ನಿಮ್ಗೆ ಕೇಳಿರೋದ್ನ ನಾನು ದಾಖಲೆ ಕೊಡ್ತೀನಿ.
ಬೋರ್ಡ್ ಹಾಕಿ.
ಹಾಂ
ಎಲ್ಲರ ಹತ್ರನೂ
ಟೆಂಡರ್ ರೈಸ್ ಮಾಡಿ.
ಹಾಂ
ತಗೊಂಡವ್ರೆ.
ಇಲ್ಲ, ಬರ್ತಾರೆ, ಇನ್ನೂ ಬರ್ತಾ ಇದ್ದಾರೆ, ಸಾಕ್ಷಿ ಬರ್ತಾ ಇದ್ದಾರೆ.
ಹಾಂ, ಆಯ್ತಲ್ಲ, ಸಾಕು ಸಾಕು ಬನ್ನಿ.
ಅಲ್ಲ, ಇಲ್ಲಿ ಇನ್ನೂ ಬರ್ತಿದ್ದಾರೆ.
ನಾನೇ ಬಂದಿದ್ದೀನಲ್ಲ.
ಕೊಟ್ಟಿರೋರು ಬಲವಂತ ಯಾಕೆ ಕೊಡ್ಬೇಕು ಅಂತ ಕೇಳಿರೋರು ಬರ್ತಿದ್ದಾರೆ.
ಏನಂತ ನಾನು ಕೇಳಿದೆ ಸರ್, 30 ರೂಪಾಯಿ ಕೊಡ್ರಿ ಅವ್ರಿಗೆ ಅಂತ ಹೇಳಿದೆ ಸರ್.
ನೀವ್ ಕೇಳಿಲ್ಲ ಅಂದಲ್ವಾ? ನೀವ್ ಕೇಳಿಲ್ಲ ಅಂತ ಅಂದಲ್ವಾ?
ನಾನೇ ಹೇಳಿದೀನಿ 30 ರೂಪಾಯಿ ಕೊಡಿ ಅಂತ ಹೇಳಿದೀನಿ.
ಯಾರಿಗೆ ಕೇಳಿದ್ದು ದುಡ್ಡು? ಇವು.
ಏನು ಹೇಳಿ?
ಸಂಬಳ ಏನು ಕೊಡ್ತಲ್ಲ ನೀವು?
ಅವ್ರಿಗೆ ಸಂಬಳ ಕೊಡಲ್ಲ.
ಸಂಬಳ ಕೊಡಲ್ಲ.
35 ರೂಪಾಯಿ ಟಿಕೆಟ್ ಅಷ್ಟೇ ಮಂಡ್ಯ ತೆಗಿಯೋಕ್ಕೆ. ಅಲ್ಲಿ ಕೆರೆಯೋರ್ಗೆ ನೀವು ಕೆರೆದ್ರೆ ನಿಮ್ಮ ಇಷ್ಟ, ಎಷ್ಟ 5 ರೂಪಾಯಿ ಕೊಡ್ಬೋದು, 10 ರೂಪಾಯಿ ಕೊಡ್ಬೋದು, 100 ರೂಪಾಯಿ ಕೊಡ್ಬೋದು.
ಮಂಡ್ಯ ತೆಗಿಯಕ್ಕೆ. ಇವ್ರು ಒಬ್ರಿಗೆ ಯಾಕೆ ಇದು ಹೂ ಮಂಡೆ ತೆಗಿಯಕ್ಕೆ 50 ರೂಪಾಯಿ ಫಿಕ್ಸ್ ಮಾಡ್ತಾರೆ ಇವ್ರು?
ಇಲ್ಲ ಇಲ್ಲ, 35 ರೂಪಾಯಿ
50 ರೂಪಾಯಿ,
ಫಿಕ್ಸ್ ಮಾಡಿಲ್ಲ ಸರ್, 50 ರೂಪಾಯಿ.
ಫಿಕ್ಸ್ ಮಾಡಿಲ್ಲ.
50 ರೂಪಾಯಿ ಅಲ್ಲ, ನೀವು ಮಾಡಿಲ್ಲ ಸಾ, ಇವ್ರು ಯಾಕೆ ಕೇಳ್ತಾರೆ ಒಳಗಡೆ ಎಲ್ಲರ ಹತ್ರ?
ಹಾ, ಯಾಕೆ ಕೇಳ್ತೀಯ?
ನಾನು ಕೇಳಿಲ್ಲ ಸರ್, ಅವ್ರು 50 ಕೇಳಿದ್ರು, ನಾನು 30 ಕೊಡಿ ಅಂದ್ರು.
ಕೊಡ್ದಲೇ ಇದ್ರೆ ಆಚೆ ಕಳ್ಸಲ್ಲ, ಕೊಡದೆ ಇದ್ರೆ ಆಚೆ ಕಳ್ಸಲ್ಲ, ಕೊಡದೆ ಇದ್ರೆ ಆಚೆ ಕಳ್ಸಲ್ಲ.
ಸರಿ,
ಎಷ್ಟು ದಿನ ಎಷ್ಟು ಜನ ಬರ್ತಾರೆ ಒಂದ್ ದಿನಕ್ಕೆ?
ಅಲ್ಲ, ನಾನೇ ಹೇಳ್ತಾ ಇರೋದು ಸರ್,
ಎಷ್ಟು ಟಿಕೆಟ್ ಹೋಗುತ್ತೆ?
ಸೋಮವಾರ
ಆಯ್ತು, ಒಂದ್ ದಿನಕ್ಕೆ ಎಷ್ಟು ಟಿಕೆಟ್ ಹೋಗುತ್ತೆ?
ಸರ್
ಆಯ್ತಪ್ಪ. ಈಗ ನೀನು ಹೋಟ್ಲಿಗೆ ಹೋಗ್ತೀಯ,
ದಿನ ಯಾರು ಬರಲ್ಲ ಸರ್,
ಆ
ಫಾರಿನ್ ರೆಸ್ಟೋರೆಂಟ್ ಹೋಗ್ತೀಯ, ಅಲ್ಲೇನೋ ಒಂದು ಟಿಪ್ಸ್ ಅಂತ ಕೊಡ್ತೀಯಲ್ಲ,
ವಾರದ ದಿನ ಅಷ್ಟೇ.
ಅಲ್ಲ,
ಆ ಥರ ಅಷ್ಟೇ.
ಬರ್ಬೇಕು ಗೊತ್ತಿಲ್ಲ.
ಭಾನುವಾರ ಎಷ್ಟು ಬರ್ತಾರೆ ಹೋಗ್ಲಿ, ಶನಿವಾರ, ಭಾನುವಾರ,
ಇಲ್ಲಿ ಸಾಕ್ಷಿ ಬೇಕಾದಷ್ಟು
ಸರ್, 5 ರೂಪಾಯಿ 10
ಸೋಮವಾರ
ಜನ ಇದ್ದಾರೆ.
ರೂಪಾಯಿ 20 ರೂಪಾಯಿ ಕೇಳಿ ಕೊಡ್ತೀವಿ
ದಯವಿಟ್ಟು
100-120, ಸೋಮವಾರ ಒಂದು
ಸರ್.
ಹಾ,
250 ಅಷ್ಟೇ
ಒಬ್ಬರಿಗೆ ಒಂದು ಹೂ ಮಂಡೆ ತೆಗಿಯಕ್ಕೆ 50 ರೂಪಾಯಿ ಅಂತ, ಇಬ್ಬರಿಗೆ 100 ರೂಪಾಯಿ ಕೊಡಿ ಅಂತ ಅಂದ್ರೆ ಏನ್ ಅರ್ಥ ಇದು?
ಟೆಂಡ್ರು ರದ್ದಾಗಬೇಕು. I don't know, tender ರದ್ದಾಗಬೇಕು ಅಷ್ಟೇನೆ. ಇಲ್ಲಿ
ನೀನು ಯಾಕೆ 100 ರೂಪಾಯಿ ಕೊಡೋದು
ಹಾ,
ಸರ್.
ಅಂತ ಹೇಳ್ತೀಯ?
ಟೆಂಡರ್ ರದ್ದು ಮಾಡಿ.
ನಾನು ಯಾಕೆ ಸರ್ ಹೇಳೋಣ,
ಹಾ,
ಟೆಂಡರ್ ಕ್ಯಾನ್ಸಲ್.
ಏನ್ ಸರ್ ಇದು?
ಈಗ
100 ರೂಪಾಯಿ ಕೊಡಿ ಅಂದ್ರು.
ನೀವು
ನನ್ನ ಹತ್ರ ಸಾಕ್ಷಿ
ಇವ್ರು 100 ರೂಪಾಯಿ ಕೊಟ್ಟಿದ್ದೀರಾ?
ಹಾ
100 ರೂಪಾಯಿ
ಇಲ್ಲ ಸರ್,
ಇದಾವೆ, ನನ್ನ ಹತ್ರ ಸಾಕ್ಷಿ ಇದಾವೆ.
ಕೊಟ್ಟಿದ್ದೀರಾ?
ಹಾ, ಇಲ್ಲ
ಏ ಕೊಡೆ, ಚೇಂಜ್ ಕೊಡೆ.
70 ರೂಪಾಯಿ ಕೊಡ್ದಲೇ ಇದ್ರೆ ಅವನು ಆಚೆ
ಅಲ್ಲ,
ಸರ್ ದುಡ್ಡು
ಕಳ್ಸೋದಿಲ್ಲ.
ಕೊಳ್ಳಿ, ನಾವು ಕೊಡಿಲ್ಲ ಅಂತ ನೀವು ಕರ್ಸ್ಬೇಕು ಅಂದ್ಬಿಟ್ಟೆ ಕೊಳ್ಳಿಲ್ಲ,
ಇಸ್ಕೊಂಡಿಲ್ಲ ಅವ್ರ ಹತ್ರ
ನಾನ್ ಕೊಡ್ತೀನಿ,
ನಾವು ಕೇಳ್ರಿ.
ಹಾ ಹ್ಮ್,
ಕಂಪ್ಲೇಂಟ್ ಕೊಡ್ತೀನಿ ನಾನು.
ಅಲ್ಲ, ಏನ್ ಈ ತರ ಹಿಂಗೆ ಇವರು ದೇವಸ್ಥಾನ ಹೆಸರಲ್ಲಿ ಈ ತರ ಹಿಂಗ್ ಮಾಡ್ತಾರಾ?
ಓಕೆ ಓಕೆ, ಕ್ರಮ ಆಗ್ಲಿ ಅಷ್ಟೇ.
ಇಲ್ಲಿ ದೇವಸ್ಥಾನ ದೂರ ಆಯ್ತು, ಇಲ್ಲಿ ಮಾಡಿದ್ದೆ ಯಾರು ನಮ್ಮವ್ರು ಸ್ಟಾಪ್ ಹಾಕಿದ್ರಲ್ಲಿ ಟೆಂಪಲ್ ಇಂದ ಯಾರನ್ನಾರು?
ಹಾ ಹಾ
ನಮ್ ಸ್ಟಾಪ್ ಇರಲ್ಲ, ಅವ್ರು ಟೆಂಡರ್ ತಗೊಂಡಿದ್ದಾರೆ.
ಯಾಕೆ ಹಾಕ್ಬೇಕ್ರಿ ಇಲ್ಲಿ?
ಟೆಂಡರ್ ನೋಡ್ಕೋಬೇಕು ಉಸ್ತುವಾರಿಗಳನ್ನ.
ಸ್ಟಾಪ್ ಹಾಕ್ಬೇಕು, ಸ್ಟಾಪ್ ಹಾಕ್ಬೇಕು.
ಅಲ್ಲ, ಇವ್ರು ಟೆಂಡರ್ ಕೊಟ್ಮೇಲೆ ನಾವೇ ಕಟ್ತೀರಾ ಅಲ್ಲಿ?
ಯಾಕೆಂತಾರೆ ಮತ್ತೆ ಹೆಂಗ್ ಬೇಕ್ ಹಂಗೆ ಮಾಡಿದ್ರೆ,
ಸರ್, ಒಂದ್ ನಿಮಿಷ ಸರ್,
ಹಾ
ಹೌದು, ಹೆಂಗ್ ಬೇಕ್ ಹಂಗೆ ಮಾಡಿದ್ರೆ ಭಕ್ತಾದಿಗಳು ದೇವಸ್ಥಾನ ನಂಬ್ಕೊಂಡ್ ಬರ್ತಿರ್ತಾರೆ, ಟೆಂಡರ್ದಾರ್ ನಂಬ್ಕೊಂಡ್ ಬಂದಿರೋದಿಲ್ಲ.
ಇರಿ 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 ಸರ್, ಇರಿ ಸರ್, ಸರ್ ಸರ್ ಇರಿ ಸರ್, ಸರ್ ಇರಿ ಒಂದ್ ನಿಮಿಷ
ಹಾ,
You can
sir,
ನಾವಲ್ಲಿ ticket 35 ರೂಪಾಯಿ ಅಂತ
understand this, ಗೊತ್ತಾಯ್ತಾ?
ಸರ್ ಒಂದ್ ನಿಮಿಷ ಸರ್.
ಹಾಕ್ತೀವಿ, ಅಲ್ಲೇ ಐತ್ ನೋಡಿ ಬೋರ್ಡು, 35 ರೂಪಾಯಿ ಅಂತ ಒಂದು ಮಂಡ್ಯ ಟಿಕೆಟ್ಗೆ.
ಹೇಳಿ ಸರ್, ಹೇಳಿ ಇವ್ರೆ.
ಸರ್, ಒಂದ್ ಮಂಡೆ ಟಿಕೆಟ್ ಹಾಕಿದಾರಲ್ವ ಸರ್, ಇವ್ರು ಯಾಕೆ ಒಳಗಡೆ ಇಶ್ಯೂ ಮಾಡಕ್ ಯಾರು ಇವ್ರು ದುಡ್ಡು ಕಲೆಕ್ಷನ್ ಮಾಡಕ್ ಬಿಟ್ಟಿದ್ದು?
ಹಾ ಹೇಳಪ್ಪ. ಹಾ, ಅವ್ನು ಟೆಂಡರ್ ಮಾಡಿ, ಟೆಂಡರ್ ದಾರ ಕಣ್ರಿ
ಮಾಡಂಗಿಲ್ಲ ಅಂತ ಅವರೇ ಹೇಳ್ತಾವ್ರೆ, ಮಾಡಂಗಿಲ್ಲ ಅಂತ ಇವರೇ ಹೇಳ್ತಾ ಇರೋದು.
ಹಾ, ಮಾಡಂಗಿಲ್ಲ ಅಂತ ಇವ್ರು ಯಾಕೆ ಮಾಡ್ತಾರೆ?
ಈಗ ಅವ್ರು ಹೇಳ್ತಿರೋದೇನು, ನಾವ್ ಯಾರಿಗೂ ಬಲವಂತ ಮಾಡಿಲ್ಲ ಅಂತ ಹೇಳ್ತಿದ್ದಾರೆ ಈ ಮನುಷ್ಯ.
ಇಂಜಿನಿಯರ್ ಹೇಳ್ತಾವ್ರೆ ಮಾಡಂಗಿಲ್ಲ.
ನಾವ್ ಕೇಳೇ ಇಲ್ಲ.
ಸರ್. ನಾನು
ನೋಡ್ರಿ.
ಯಾಕೆ ಕೇಳಿಲ್ಲ?
ಕೇಳಿದ್ದೀನಿ ಸರ್, ನಿಮ್ಗೆ ಹೇಳ್ತಿಲ್ವ ನಾನು?
ಹಾ,
50 ಕೇಳಿದ್ರು 30 ಕೊಡಿ ಅಂತ ನಾನು ಹೇಳಿದೆ ಅಂತ ನಿಮ್ಮ ಎದುರಿಗೆ ಹೇಳಿಲ್ವಾ? ಒಳಗೆ ಹೇಳಿದ್ದೀನಿ ನಾನು, 30 ರೂಪಾಯಿ ಕೊಡಿ ಅಂತ
ಒಬ್ಬರಿಗೆ ಬರೀ ಹೂ ಮಂಡೆಗೆ ಒಬ್ಬರಿಗೆ
ನೀನು ಒಂದ್ ಕೆಲಸ ಮಾಡಪ್ಪ,
ಹೇಳಿದ್ದೀನಿ.
50 ರೂಪಾಯಿ.
ಕೇಳೇ ಇಲ್ಲ ಅಂತ ನಾನು ಹೇಳ್ತಿಲ್ಲ.
ದಯವಿಟ್ಟು ಆ ಬೋರ್ಡ್ ಹಾಕಿದ್ದೀವಿ, 35 ರೂಪಾಯಿ ಮಂಡ್ಯದ ಟಿಕೆಟ್ ತಗೊಳ್ಳಿ.
ಹಾ ಹಾ,
ಅಲ್ಲಿ ಕೆರಿಯೋದು ನೀವು ಕೊಡೋದು ಬಿಡೋದು ಅದು ನಿಮ್ಮ ಇಷ್ಟ, ಆಯ್ತಾ?
ಅದು ಓಕೆ ಸರ್.
ಈಗ 35 ರೂಪಾಯಿ ಮೇಲೆ ತಗೊಂಡವನ
ಅದನ್ನ ಬೋರ್ಡ್ ಹಾಕಿ, ಅದನ್ನ ಬೋರ್ಡ್ ಹಾಕಿ ಫಸ್ಟ್.
ಹಾ, 50 ರೂಪಾಯಿ.
ಹಾಕೈತಲ್ರಿ, 35 ರೂಪಾಯಿ ಟಿಕೆಟ್ ಅಂತ.
35 ರೂಪಾಯಿ ಟಿಕೆಟ್ ಹಾಕಿದಿರಿ, ಅವ್ರು ಏನ್ ಹೇಳ್ತಿದ್ದಾರೆ?
ಹ್ಮ್,
ಮಾಡೋರ್ಗು ಇಷ್ಟು ಅಂತ ಹಾಕ್ಬಿಡಿ ಅಂತ ಅವ್ರು ಹೇಳ್ತಾರೆ.
ಮಾಡೋರ್ಗೆ ಇಷ್ಟು ಅಂತ ನಾವು ಹಾಕಕ್ಕಾಗಲ್ಲ,
ಇಲ್ಲ, ಕೊಡ್ಬೇಡಿ ಕೊಡ್ಬೇಡಿ ಅಂತ ಹಾಕ್ಸಡ, ಕೊಡ್ಬೇಡಿ ಅಂತ ಹಾಕ್ಸಿ ಬೋರ್ಡು.
ಕೊಡ್ಬೇಡಿ ಅಂತ. ಹಾ, ಅದಾಕ್ಸೋಣ.
35 ರೂಪಾಯಿ ಬಿಟ್ರೆ ಬೇರೆ ಯಾವ್ದಕ್ಕೂ ಎಕ್ಸ್ಟ್ರಾ
ಕೊಡ್ಬೇಡ ಅಂತ ಹೇಳಕ್ ಆಗಲ್ಲ.
ಇಲ್ಲಿ ದೊಡ್ಡದಾಗಿ ಬೋರ್ಡ್ ಹಾಕಿ
ಕೊಡ್ಬೇಕಾಗಿಲ್ಲ ಅಂತ ಬೋರ್ಡ್ ಹಾಕಿ.
ಹಾ.
ಕೊಡಬಾರ್ದು ದುಡ್ಡು.